ಈ ರೆಸಿಪಿಗೆ ಇದೇನೇ ತುಂಬ ತುಂಬ ಇಂಪಾರ್ಟೆಂಟ್. ಆವಾಗ ಈ ಇಡ್ಲಿಗೆ ಸಾಂಬಾರ್ದು ಇಡ್ಲಿ ಅಂತ ಹೇಳ್ತಾಯಿದ್ರು, ಇವಾಗ ಮಸಾಲೆ ಇಡ್ಲಿ ಅಂತ ಹೇಳ್ತಾರೆ.
ಇದಿಷ್ಟನ್ನು ಒಗ್ಗರಣೆ ಮಾಡ್ಕೊಳ್ಬೇಕು.
ಎಲ್ಲರಿಗೂ ನಮಸ್ಕಾರ, Grama One Aduge Channelಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈ ದಿನ ಒಂದು ಓಲ್ಡ್ ಸ್ಟೈಲ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವು ಚಿಕ್ಕವರಿದ್ದಾಗ ಈ ಇಡ್ಲಿಗೆ ಬರೇ 20 ಪೈಸಾ ಕೊಟ್ಟು ತಗೊಳ್ತಾ ಇದ್ವಿ ಗೊತ್ತಾ? ಆದರೆ ಅದೇ ಇಡ್ಲಿಗೆ ಇವಾಗ 5 ರೂಪಾಯಿ 10 ರೂಪಾಯಿ ಕೊಟ್ಟು ತಿನ್ನುವಂಥ ಪರಿಸ್ಥಿತಿಯಲ್ಲಿದ್ದೀವಿ. ಸೊ ಹಾಗಿದ್ರೆ ಈ ಒಂದು ರೆಸಿಪಿನ ನಾವೇ ಯಾಕೆ ಮನೇಲಿ ಮಾಡ್ಕೊಂಡು ತಿನ್ನಬಾರ್ದು ಅಲ್ವಾ? ಹಾಗಿದ್ರೆ ಬನ್ನಿ, ಸ್ವಲ್ಪನೂ ತಡ ಮಾಡ್ದೇನೆ ಈ ರೆಸಿಪಿಗೆ ಏನೇನು ಬೇಕು ಅಂತ ನೋಟ್ ಮಾಡ್ಕೊಂಡು ಬರೋಣ.
ಈ ರೆಸಿಪಿಗೆ ಮುಖ್ಯವಾಗಿ ಬೇಕು ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಇದಕ್ಕೆ ನಾನು ಕುಚಲಕ್ಕಿ ಆಗಲಿ, ಇಡ್ಲಿ ಅಕ್ಕಿ ಆಗಲಿ, ಅವಲಕ್ಕಿ ಆಗಲಿ ಹಾಗೂ ಸಬ್ಬಕ್ಕಿ ಆಗಲಿ ಏನಂದರೆ ಏನನ್ನು ಕೂಡ ಇದಕ್ಕೆ ಬಳಸ್ಕೊಳ್ತಾ ಇಲ್ಲ. ಬರೀ ರೇಷನ್ ಅಕ್ಕಿಯಿಂದ ನಾನು ಈ ರೆಸಿಪಿನ ಮಾಡ್ತಾಯಿದ್ದೀನಿ. ಒಂದು 3 ಲೋಟ ಅಕ್ಕಿನ ತಗೊಂಡಿದ್ದೀನಿ ರೇಷನ್ ಅಕ್ಕಿ. ಅದಕ್ಕೆ 1 ಲೋಟ ಉದ್ದಿನಬೇಳೆ, 1 ಚಮಚ ಅಷ್ಟು ಮೆಂತ್ಯ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ
ಒಂದು 3ರಿಂದ 4 ಬಾರಿ ಆದ್ರೂ ಇದನ್ನು ನೀಟಾಗಿ ಕ್ಲೀನಾಗಿ ತೊಳ್ಕೊಳ್ಬೇಕು. ಅಕ್ಕಿಲಿರುವಂಥ ಡಸ್ಟೆಲ್ಲ ಕ್ಲೀನ್ ಆಗಬೇಕು.
ನೋಡಿ, ಇವಾಗ ತೊಳ್ಕೊಂಡಿದ್ದಾಗಿದೆ. ಅಕ್ಕಿ ಮುಳುಗುವಷ್ಟು ನೀರಾಕಿ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಒಂದು 8 ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು.
ಓಕೆ, ಅಕ್ಕಿ ಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ರುಬ್ಬೋದಕ್ಕೆ ಒಂದು ಮಿಕ್ಸಿ ಜಾರ್ ತಗೊಂಡು ನೆಂದಿರೋ ಅಕ್ಕಿನ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಅನ್ನ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಇಡ್ಲಿ ಸಾಫ್ಟ್ ಬರಲಿ ಅಂತ ಅವಲಕ್ಕಿ ಸಬ್ಬಕ್ಕಿ ಎಲ್ಲ ಹಾಕ್ಕೊಳ್ತಾರೆ, ಆದರೆ ನಾನು ಅದು ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ. ಆದರೂ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಅನ್ನ ಅಕ್ಕಿ ಹಾಕಿದ ನಂತರ ಸ್ವಲ್ಪ ನೀರು ಸೇರಿಸಿ ಇದನ್ನು ಇಡ್ಲಿ ಹಿಟ್ಟಿನ ಅದಕ್ಕೆ ಚೆನ್ನಾಗಿ ರುಬ್ಕೊಳ್ಬೇಕು. ಇದನ್ನು ನಾನಿವಾಗ ರುಬ್ಕೊಂಡು ಬರ್ತೀನಿ. ಓಕೆ, ಫಸ್ಟ್ ಬ್ಯಾಚ್ ರುಬ್ಕೊಂಡಿರುವಂಥ ಇಡ್ಲಿ ಬ್ಯಾಟರ್ನ ಒಂದು ಪಾತ್ರೆಗೆ ವರ್ಗಾಯಿಸ್ಕೊಂಡಿದ್ದೀನಿ. ಅದೇ ರೀತಿ ಉಳಿದಿರುವಂಥ ಅಕ್ಕಿನೆಲ್ಲನೂ ಸೆಕೆಂಡ್ ಬ್ಯಾಚ್ ಅದನ್ನು ಕೂಡ ರುಬ್ಕೊಂಡಿದ್ದಾಯಿತು. ಇವಾಗ ಎಲ್ಲನೂ ಒಂದು ಪಾತ್ರೆಯಲ್ಲಿ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಡ್ಲಿ ಸಾಫ್ಟಾಗಿ ಸ್ಮೂತಾಗಿರಬೇಕು, ಹಾಗೆ ಈ ಬ್ಯಾಟರು ಫ್ಲಫಿ ಆಗಿರಬೇಕು ಅಂತ ಅನ್ನೋದಾದರೆ ಹಿಟ್ಟನ್ನು ನಾವು ಕಲಸೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಥರ ನಾವು ಹಿಟ್ಟನ್ನು ತಿರುಗಿಸಿ ತಿರುಗಿಸಿ ಕೆಳಗಡೆಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಉದ್ದಿನಬೇಳೆ ಅಕ್ಕಿ ಎಲ್ಲ ಒಂದಕ್ಕೊಂದು ಬೆರೆತ್ಕೊಳ್ಬೇಕು. ಕೆಲವರು ಇಡ್ಲಿ ಸಾಫ್ಟ್ ಬರಲಿ ಅಂತ ಸೋಡಾ ಹಾಕ್ತಾರೆ, ಆದರೆ ನಾನು ಸೋಡಾ ಕೂಡ ಯೂಸ್ ಮಾಡ್ತಾಯಿಲ್ಲ, ಬರೀ ಸಾಲ್ಟ್ ಮಾತ್ರ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ಓವರ್ ನೈಟು ಇದನ್ನು ರೆಸ್ಟಿಗೆ ಬಿಡಬೇಕು. ಹಿಟ್ಟು ಸ್ವಲ್ಪ ಗಟ್ಟಿ ಅನಿಸಿದ್ರೆ ಈ ಥರ ಜಾರ್ ತೊಳೆದಿದ್ದ ನೀರನ್ನ ಹಾಕ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟನ್ನು ಇವಾಗಲೇ ಕಲಸಿ ಇಟ್ಬಿಟ್ರೆ ಮಾರ್ನಿಂಗ್ ಮತ್ತೆ ನಮಗೆ ನೀರು ಹಾಕಿ ಕಲಸ್ಕೊಳ್ಳೋಂಥ ಅವಶ್ಯಕತೆಯೇ ಇರಲ್ಲ. ಓಕೆ, ಇವಾಗ ಇದಾಗಿದೆ.
ಒಂದು ಪ್ಲೇಟ್ ಮುಚ್ಚಿ ಇಡೀ ರಾತ್ರಿ ಇದನ್ನು ಫರ್ಮೆಂಟೇಷನ್ಗೆ ಬಿಟ್ಬಿಡಬೇಕು. ಓಕೆ, ನೆಕ್ಸ್ಟ್ ಡೇ ಮಾರ್ನಿಂಗು ನೋಡಿ ಹಿಟ್ಟು ಕೂಡ ಚೆನ್ನಾಗಿ ಉಬ್ಬಿ ಬಂದಿದೆ. ನೋಡಿ ಎಷ್ಟು ಫ್ಲಫಿಯಾಗಿದೆ. ಮತ್ತೊಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಈ ಹಿಟ್ಟನ್ನು ಬಳಸ್ಕೊಂಡು ಈ ದಿನ ಎರಡು ರೀತಿಯ ಇಡ್ಲಿಗಳನ್ನು ಮಾಡ್ತಾಯಿದ್ದೀನಿ. ಒಂದು ನಾರ್ಮಲ್ ವೈಟ್ ಇಡ್ಲಿನ ಮಾಡ್ತಾಯಿದ್ದೀನಿ, ಇನ್ನೊಂದು ಮಸಾಲೆ ಇಡ್ಲಿನ ಮಾಡ್ತಾಯಿದ್ದೀನಿ. ಅಂದರೆ ಸಾಂಬಾರ್ದ ಇಡ್ಲಿ ಅಂತ ಹೇಳ್ತೀವಲ್ಲ, ಆ ಇಡ್ಲಿನ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಒಂದು ಚಿಕ್ಕ ಪಾತ್ರೆಗೆ ಸಪ್ರೇಟು ಈ ಹಿಟ್ಟನ್ನು ತೆಗೆದು ಇಟ್ಕೊಳ್ತಾ ಇದ್ದೀನಿ. ಮಸಾಲೆ ಇಡ್ಲಿಗೆ ಬೇಕಾಗಿರುವಂಥ ಪದಾರ್ಥಗಳು: ಒಂದು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಮೆಣಸಿನ್ಕಾಯಿನ ಸಣ್ಣದಾಗಿ ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಅರ್ಧ ಹೋಳ್ಗಿಂತ ಸ್ವಲ್ಪ ಕಾಯಿ ಚೂರನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಅರಿಶಿಣ ಪುಡಿ, ಒಂದು ಚಮಚ ಕಡಲೆಬೇಳೆ, ಉಪ್ಪು, ಹಾಗೆ ಕಟ್ ಮಾಡಿ ತೊಳೆದಿಟ್ಕೊಂಡಿರೋಂಥ sabbaki soppu, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟು ಮಸಾಲೆ ಇಡ್ಲಿಗೆ ಬೇಕಾಗಿರುವಂಥ ಪದಾರ್ಥಗಳು.
ಇದಿಷ್ಟನ್ನು ಒಗ್ಗರಣೆ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಒಗ್ಗರಣೆಗೆ ಇಲ್ಲಿ ಒಂದು ಚಿಕ್ಕದು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 1 ಸ್ಪೂನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಎಣ್ಣೆ ಕಾಯ್ದಿದೆ. ಒಂದು ಅರ್ಧ ಚಮಚ ಸಾಸಿವೆ, 1 ಚಮಚ ಕಡಲೆಬೇಳೆ, ಕಟ್ ಮಾಡ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿ.
ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಹಾಕಿದ ನಂತರ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನ ಹಾಕಿ ಇದನ್ನು ಸ್ವಲ್ಪ ಹುರ್ಕೊಳ್ಬೇಕು, ಫ್ರೈ ಮಾಡ್ಕೊಳ್ಬೇಕು. ಇದು ಬಣ್ಣ ಚೇಂಜ್ ಆಗಬೇಕು ಸ್ವಲ್ಪ, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕು ಸಣ್ಣ ಉರಿನಲ್ಲಿ.
ಇವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕಾಯಿ ಚೂರು, ಇವಾಗ ಒಂದು 1/4 ಚಮಚ ಅರಿಶಿಣ ಪುಡಿ, ಅರಿಶಿಣ ಪೌಡರ್ ಹಾಕಿದ ನಂತರ ಈ ಸಬ್ಸಿಗೆ ಸೊಪ್ಪನ್ನು ಹಾಕ್ಕೊಳ್ಬೇಕು. ಸೊಪ್ಪನ್ನು ಕೂಡ ಹಾಕ್ಕೊಳ್ಬೇಕು. ಅಷ್ಟು ಉಪ್ಪು. ಇವಾಗ ಇದನ್ನು ಇಷ್ಟು ಸಾಕು. ಇದನ್ನು ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಬಿಡಬೇಕು. ಫ್ರೆಂಡ್ಸ್, ನಾವು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಸೊಪ್ಪಿನ ಮಸಾಲೆ, ಇದು ತಣ್ಣಗಾಗಿದೆ. ಮೊದಲೇ ತೆಗೆದಿಟ್ಕೊಂಡಿದ್ವಲ್ಲ ಸ್ವಲ್ಪ ಸಪ್ರೇಟಾಗಿ ದೋಸೆ ಬ್ಯಾಟರ್, ಅದಕ್ಕೆ ಇದನ್ನು ಸೇರಿಸ್ಕೊಳ್ಬೇಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಫ್ರೆಂಡ್ಸ್, ಇವಾಗ ಇದಾಗಿದೆ. ಫ್ರೆಂಡ್ಸ್, ಇಡ್ಲಿ ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಚ್ಕೊಳ್ತಾ ಇದ್ದೀನಿ.
ಇದು ಇಡ್ಲಿ ಪ್ಲೇಟಿಗೆ ತುಪ್ಪ ಹಚ್ಚಿದ್ದಾಯಿತು. ಇದನ್ನು
ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಇಡ್ಲಿ ಬ್ಯಾಟರ್ನ ಪ್ಲೇಟ್ನಲ್ಲಿ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಇದು ಕೂಡ ಆಯಿತು.
ಈ ಥರ ಟ್ಯಾಪ್ ಮಾಡ್ಕೊಳ್ಬೇಕು. ಓಕೆ, ಇವಾಗ ತಟ್ಟೆ ಇಡ್ಲಿಗೆ ಒಂದು ಚಿಕ್ಕದು ತಟ್ಟೆ ತಗೊಂಡಿದ್ದೀನಿ. ಇದಕ್ಕೂ ಸ್ವಲ್ಪ ತುಪ್ಪ ಸವರ್ಕೊಳ್ಬೇಕು. ಉಳಿದಿರೋ ಬ್ಯಾಟರ್ನ ಈ ಪ್ಲೇಟಲ್ಲಿ ಹಾಕ್ಕೊಳ್ತೀನಿ. ಇದು ಆಯಿತು. ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದಾಗಿದೆ ಇದು. ಮತ್ತು ಇದು
ಆಲ್ರೆಡಿ ನಾನು ನೀರು ಕಾಯೋದಕ್ಕೆ ಇಟ್ಕೊಂಡಿದ್ದೆ ನೋಡಿ, ನೀರು ಕೂಡ ಕಾಯ್ದಿದೆ ನೋಡಿ, ಸಣ್ಣ ಸಣ್ಣ ಬಬಲ್ಸ್ ಬರ್ತಾಯಿದೆ. ಈ ಟೈಮಲ್ಲಿ ನಾವು ರೆಡಿ ಮಾಡಿಕೊಂಡು ಫಿಲ್ ಮಾಡಿ ಇಟ್ಕೊಂಡಿದ್ವಲ್ಲ ಅದು ಪ್ಲೇಟ್ಗಳನ್ನ ಇವಾಗ ಇಡ್ಲಿ ಪಾತ್ರೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ನಾನು ಎರಡೇ ಪ್ಲೇಟ್ ಮಾಡ್ಕೊಂಡಿರೋದು ಮಸಾಲೆ ಇಡ್ಲಿನ, ಯಾಕಂದರೆ ಇನ್ನೊಂದು ನಾರ್ಮಲ್ ವೈಟ್ ಇಡ್ಲಿ ಮಾಡ್ತೀನಲ್ಲ, ಹಾಗಾಗಿ 2 ಪ್ಲೇಟ್ ಮಾತ್ರ ಮಸಾಲೆ ಇಡ್ಲಿ ಮಾಡ್ಕೊಂಡಿದ್ದೀನಿ.
ಇದು ಮಸಾಲೆ ಇಡ್ಲಿ.
ಇವಾಗ 2 ಪ್ಲೇಟ್ ಇಟ್ಟಾಯಿತು. ಇವಾಗ ಅದು ಮೇಲ್ಗಡೆ ಲಿಡ್ ಕ್ಲೋಸ್ ಮಾಡಿ ಒಂದು 15ರಿಂದ 20 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ.
ಫ್ರೆಂಡ್ಸ್, 20 ನಿಮಿಷ ಆಗಿದೆ. ಇವಾಗ ಲಿಡ್ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಇಡ್ಲಿ ಪರ್ಫೆಕ್ಟಾಗಿದೆ. ಇವಾಗ ಸ್ಟವ್ ಆಫ್ ಮಾಡಿ ಇದನ್ನು ಸ್ವಲ್ಪ ಹೊತ್ತು ಕೂಲಾಗೋದಕ್ಕೆ ಬಿಟ್ಬಿಡೋಣ. ಆಮೇಲೆ ಇದನ್ನು ರಿಮೂವ್ ಮಾಡಿಕೊಂಡ್ರೆ ಆಯಿತು. ಫ್ರೆಂಡ್ಸ್, ಬಿಸಿ ಬಿಸಿ ಕಲರ್ಫುಲ್ ಸಾಂಬಾರ್ದು ಇಡ್ಲಿ ರೆಡಿ. ವಾವ್, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಕಲರ್ ಕಲರಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಚೆನ್ನಾಗಿದೆ. ಇದನ್ನು ವಾವ್, ಎಷ್ಟು ಈಸಿಯಾಗಿ ಬರ್ತಾ ಇದೆ ನೋಡ್ರಿ ಇದು.
ಎಲ್ಲನೂ ರಿಮೂವ್ ಮಾಡ್ಕೊಳ್ತೀನಿ. ಓಕೆ,
ಒಂದು ಸ್ಪೂನು ಅಥವಾ ಒಂದು ಚಾಕು ಸಹಾಯದಿಂದ ಈ ಥರ ಎಡ್ಜಸ್ಟ್ಗಳನ್ನ ಬಿಡಿಸ್ಕೊಳ್ಬೇಕು. ಅದು ಈಸಿಯಾಗಿ ಬಂದುಬಿಡುತ್ತೆ. ಯಾಕಂದರೆ ನಾವು ಕೆಳಗಡೆ ತುಪ್ಪ ಸವರಿದ್ವಲ್ವ, ಹಾಗಾಗಿ ಅದು ರಿಮೂವ್ ಮಾಡುವಾಗ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ ಎಷ್ಟು ಥಿಕ್ನೆಸ್ ಇದೆ ಅಷ್ಟಿದ್ರೆ ಸಾಕು. ಇದನ್ನು ನಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿಕೊಂಡು ಮಕ್ಕಳಿಗೆ ಕೊಟ್ಟರೆ ತುಂಬ ಖುಷಿಯಾಗಿಬಿಡ್ತಾರೆ.
ನಾನಿದನ್ನು ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಚಟ್ನಿ, ಸಾಗು, ಸಾಂಬಾರು ಬೇಕಂತೇನಿಲ್ಲ, ಹಾಗೆ ಕೂಡ ತಿನ್ಬೋದು. ಇದು ಸಂಜೆ ಟೈಮ್ ಕಾಫಿ ಟೀ ಜೊತೆಗಂತೂ ಇನ್ನೂ ಫಸ್ಟ್ ಕ್ಲಾಸ್. ಓಕೆ, ಇವಾಗ ಆದರೂ ಕೂಡ ಒಂದ್ರ ಜೊತೆ ಒಂದು ಚಟ್ನಿನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಚಟ್ನಿಗೆ ಏನೇನು ಬೇಕಂತ ನೋಡ್ಕೊಂಡು ಬರೋಣ.
ನಾನಿಲ್ಲಿ ಕಡಲೆಕಾಯಿ ಚಟ್ನಿ ಮಾಡೋದಕ್ಕೆ ಸ್ವಲ್ಪ ತೆಂಗಿನಕಾಯಿ, 2 ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಕಪ್ಪಷ್ಟು ಹುರ್ಗಡ್ಲೆ, ಸ್ವಲ್ಪ ಕರಿಬೇವು, ಹಾಗೆ ಕೊತ್ತಂಬರಿ ಸೊಪ್ಪಿನ ದಂಟು. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗಾಗಿ ಅದರ ದಂಟು ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಒಂದು ಮಿಕ್ಸಿ ಜಾರಲ್ಲಿ ನಾವು ಕಟ್ ಮಾಡಿ ಇಟ್ಕೊಂಡಿರೋಂಥ ತೆಂಗಿನಕಾಯಿ, ಮೆಣಸಿನ್ಕಾಯಿ, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, 4 ಎಸಳು ಬೆಳ್ಳುಳ್ಳಿ, ಉಪ್ಪು ಹಾಗೆ ನೀರು ಹಾಕಿ ಇದನ್ನು ರಫಾಗಿ ರುಬ್ಕೊಳ್ಬೇಕು. ನೋಡಿ, ಇವಾಗ ಸ್ವಲ್ಪ ರಫಾಗಿ ರುಬ್ಕೊಂಡಿದ್ದೀನಿ. ಈಗ ಅದರೊಟ್ಟಿಗೆ ಹುರ್ಗಡ್ಲೆ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಓಕೆ, ಇವಾಗ ಚಟ್ನಿ ರೆಡಿ ಆಯಿತು.
ನೆಕ್ಸ್ಟ್ ವೈಟ್ ಇಡ್ಲಿನೂ ಕೂಡ ಫಾಸ್ಟಾಗಿ ಪ್ರಿಪೇರ್ ಮಾಡ್ಕೊಂಡು ಬಿಡೋಣ. ಆಲ್ರೆಡಿ ರುಬ್ಬಿರೋ ಹಿಟ್ಟೆ ಇರೋದ್ರಿಂದ ತಟ್ಟೆಗೆ ಡೈರೆಕ್ಟಾಗಿ ಹಿಟ್ಟನ್ನು ತುಂಬಿ ಅದನ್ನು ಕೂಡ ಒಂದು 15-20 ನಿಮಿಷ ಬೇಯಿಸ್ಕೊಂಡು ಬೇಗ ಬರೋಣ.
ಆಲ್ ರೈಟ್, ಇವತ್ತಿನ ಎರಡೂ ರೆಸಿಪಿಗಳು ಕಂಪ್ಲೀಟ್ ಆಗಿದೆ. ಇವಾಗ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಮಸಾಲೆ ಇಡ್ಲಿಗೆ ಬೇರೆ, ನಾರ್ಮಲ್ ವೈಟ್ ಇಡ್ಲಿಗೆ ಬೇರೆ ಅಕ್ಕಿನ ರುಬ್ಕೋಬೇಕು, ಬ್ಯಾಟರ್ನ ರೆಡಿ ಮಾಡ್ಕೊಳ್ಬೇಕು ಅಂತ ಏನಿಲ್ಲ. ಒಂದೇ ಹಿಟ್ಟಲ್ಲಿ ಈ ಥರ ಎರಡೆರಡು ರೆಸಿಪಿಗಳನ್ನ ಈಸಿಯಾಗಿ ಮಾಡ್ಕೊಳ್ಬೋದು. ಇವಾಗ ಟೇಸ್ಟ್ ಮಾಡೋ ಸಮಯ. ಚಟ್ನಿ ಜೊತೆ ಟೇಸ್ಟ್ ಮಾಡ್ತಾಯಿದ್ದೀನಿ ನೋಡಿ. ಇಡ್ಲಿ ಒಂದೇ ಕೈಯಲ್ಲಿ ಕಿತ್ತರೆ ಹೂವು ಕಿತ್ತಂಗೆ ಎಷ್ಟು ಈಸಿಯಾಗಿ ಬರ್ತಾಯಿದೆ, ಸಾಫ್ಟಾಗಿ. ಇನ್ ಕೇಸ್ ನೀವು ಕೂಡ ಈ ಥರ ರೆಸಿಪಿಗಳನ್ನ ಟೇಸ್ಟ್ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಚಾನಲನ್ನು ಫಾಲೋ ಮಾಡಿ. ಹಾಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.